ಪಶ್ಚಿಮ ಬಂಗಾಳದ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ Suvendu Adhikari ಇತ್ತೀಚೆಗೆ ನೀಡಿದ ಬಾಂಗ್ಲಾದೇಶಕ್ಕೆ ಗಾಝಾ ಮಾದರಿಯಲ್ಲಿ ಪಾಠ ಕಲಿಸಬೇಕು ಎಂಬ ಹೇಳಿಕೆ ಕೇವಲ ರಾಜಕೀಯ ಹೇಳಿಕೆಯಲ್ಲ, ಇದೊಂದು ಅಮಾನವೀಯತೆಯ ಪರಮಾವಧಿ ಮತ್ತು ಭಾರತದಂತಹ ಪ್ರಜಾಪ್ರಭುತ್ವ ರಾಷ್ಟ್ರದ ರಾಜಕೀಯ ನಾಯಕನೊಬ್ಬನ ಬಾಯಲ್ಲಿ ಬರಲೇಬಾರದಂತಹ ಮಾತು. ನೆರೆಯ ರಾಷ್ಟ್ರದಲ್ಲಿ ನಡೆದ ದುರಂತ ಘಟನೆಯೊಂದನ್ನು ಮುಂದಿಟ್ಕೊಂಡು ಇಡೀ ದೇಶವನ್ನೇ ಸ್ಮಶಾನವನ್ನಾಗಿ ಮಾಡುವ ಇಸ್ರೇಲ್ನ ಆಕ್ರಮಣ ಮಾದರಿಯನ್ನ ಅನುಸರಿಸಬೇಕು ಅಂತ ಕರೆ ನೀಡಿರೋದು ಸುವೇಂದು ಅವರ ರಾಜಕೀಯ ಮತ್ತು ನೈತಿಕ ದಿವಾಳಿತನವನ್ನ ಎತ್ತಿ ತೋರಿಸುತ್ತೆ.
जैसे इजराइल सिखाया गाजा में, उस तरीके से हमारी भारत की सौ करोड़ हिंदू देश का हिंदू हित में चल रहा है सरकार, सबक सिखाना चाहिए जैसे ऑपरेशन सिंदूर में पाकिस्तान को हम लोग सबक सिखाया।
ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂ ಯುವಕ ದೀಪು ಚಂದ್ರದಾಸ್ ಅವರ ಮೇಲೆ ನಡೆದ ಹಲ್ಲೆ ಮತ್ತು ಭೀಕರ ಹತ್ಯೆ ಅತ್ಯಂತ ಖಂಡನೀಯ. ಯಾವುದೇ ನಾಗರಿಕ ಸಮಾಜ ಇಂತಹ ತೀರಾ ಆಘಾತಕಾರಿ ಹೇಳಿಕೆಯನ್ನ ಒಪ್ಪಲು ಸಾಧ್ಯವಿಲ್ಲ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ಒಬ್ಬ ವ್ಯಕ್ತಿಯ ಹತ್ಯೆಗೆ ಅಥವಾ ಒಂದು ಗುಂಪಿನ ದೌರ್ಜನ್ಯಕ್ಕೆ ಪ್ರತಿಯಾಗಿ ಇಡೀ ದೇಶವನ್ನೇ ಗಾಜಾವನ್ನಾಗಿ ಮಾಡಬೇಕು ಅಂತ ಬಯಸೋದು ಎಂತಹ ವಿಕೃತ ಮನಸ್ಥಿತಿ. ಗಾಜಾದಲ್ಲಿ ಇವತ್ತು ಏನಾಗ್ತಿದೆ ಅನ್ನೋ ಕನಿಷ್ಠ ಅರಿವು ಸುವೇಂದು ಅವರಿಗೆ ಇದೆಯಾ ಅನ್ನೋ ಅನುಮಾನ ಮೂಡುತ್ತೆ. ಸಾವಿರಾರು ಅಮಾಯಕ ಮಕ್ಕಳು, ಮಹಿಳೆಯರ ಸಾವು, ನೆಲಸಮವಾದ ನೂರಾರು ಕಟ್ಟಡಗಳು, ಹಸಿವು, ರೋಗ ಮತ್ತು ರಕ್ತದೋಕುಳಿಯಲ್ಲಿ ಮುಳುಗಿರುವ ಗಾಜಾವನ್ನ ಒಂದು ಮಾದರಿ ಅಂತ ಕರೆಯೋಕೆ ಇವರಿಗೆ ಮನಸ್ಸಾದ್ರೂ ಹೇಗ್ ಬಂತು? Suvendu Adhikari ಒಬ್ಬ ರಸ್ತೆ ಬದಿಯ ಪುಂಡ ಅಲ್ಲ ಅಥವಾ ಕೇವಲ ಒಬ್ಬ ಸಾಮಾನ್ಯ ಕಾರ್ಯಕರ್ತರಲ್ಲ. ಅವರು ಒಂದು ದೊಡ್ಡ ರಾಜ್ಯದ ವಿರೋಧ ಪಕ್ಷದ ನಾಯಕ, ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ. ಅವರ ಪ್ರತಿಯೊಂದು ಮಾತಿಗೂ ರಾಜಕೀಯ ತೂಕವಿರುತ್ತೆ, ಮಹತ್ವವಿರುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಅಧಿಕೃತ ನಿಲುವಿಗೆ ತೀರಾ ತದ್ವಿರುದ್ಧ ಹೇಳಿಕೆಗಳನ್ನ ನೀಡುವುದು ಎಷ್ಟು ಸರಿ? ಭಾರತ ಸದಾ ಶಾಂತಿ, ರಾಜತಾಂತ್ರಿಕತೆ ಮತ್ತು ಸೌಹಾರ್ದ ಮಾತುಕತೆಯ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ನಂಬಿಕೆ ಇಟ್ಟಿರುವ ದೇಶ. ಆದರೆ Suvendu Adhikari ಅವರ ಈ ಮಾತುಗಳು ಭಾರತದ ವಿದೇಶಾಂಗ ನೀತಿಗೆ ಮತ್ತು ನೆರೆಹೊರೆಯವರೊಂದಿಗಿನ ಸಂಬಂಧಕ್ಕೆ ಕೊಳ್ಳಿ ಇಡುವಂತಿದೆ. ಇಸ್ರೇಲ್ ಗಾಜಾದಲ್ಲಿ ನಡೆಸಿರುವ ದಾಳಿಯನ್ನ ಭಾರತ ಸಹಿತ ಜಗತ್ತಿನ ಬಹುತೇಕ ರಾಷ್ಟ್ರಗಳು ಮತ್ತು ವಿಶ್ವಸಂಸ್ಥೆಯೇ ಕಳವಳದಿಂದ ಖಂಡಿಸ್ತಿರುವಾಗ ಅದನ್ನೇ ಭಾರತ ಅನುಸರಿಸಬೇಕು ಅಂತ ಹೇಳೋದು ಯುದ್ಧೋನ್ಮಾದವಲ್ಲದೆ ಮತ್ತೇನು? ಅಲ್ಪಸಂಖ್ಯಾತರ ರಕ್ಷಣೆಗಿಂತ ದ್ವೇಷವೇ ಮುಖ್ಯವಾಯ್ತಾ? ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಇವರ ನಿಜವಾದ ಉದ್ದೇಶವಾಗಿದ್ರೆ ಇಂತಹ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡುವ ಮೂಲಕ ಅವರು ಅಲ್ಲಿನ ಹಿಂದೂಗಳನ್ನ ಮತ್ತಷ್ಟು ಸಂಕಷ್ಟಕ್ಕೆ ದೂಡ್ತಿದ್ದಾರೆ. ಭಾರತದಲ್ಲಿ ನಿಂತು ನಾವು ನಿಮ್ಮನ್ನ ಗಾಜಾ ಮಾಡ್ತೀವಿ ಅಂತ ಅಬ್ಬರಿಸಿದ್ರೆ ಬಾಂಗ್ಲಾದೇಶದಲ್ಲಿರುವ ಉಗ್ರಗಾಮಿಗಳಿಗೆ ಅಲ್ಲಿನ ಹಿಂದೂಗಳ ಮೇಲೆರಗೋಕೆ ಇದೊಂದು ನೆಪ ಆಗೋದಿಲ್ವಾ? ನಿಜವಾದ ಕಾಳಜಿ ಇದ್ದಿದ್ರೆ ಭಾರತ ಸರ್ಕಾರ ಬಾಂಗ್ಲಾ ಸರ್ಕಾರದ ಮೇಲೆ ರಾಜತಾಂತ್ರಿಕ ಒತ್ತಡ ಹೇರುವಂತೆ ಆಗ್ರಹಿಸಬಹುದಿತ್ತು, ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ನ್ಯಾಯಕ್ಕಾಗಿ ದನಿ ಎತ್ತಬಹುದಿತ್ತು. ಆದರೆ ಗಾಜಾ ಮಾದರಿಯನ್ನ ಪ್ರಸ್ತಾಪಿಸುವ ಮೂಲಕ ಸುವೇಂದು ಅವರು ತಮಗೆ ಬಾಂಗ್ಲಾದೇಶದ ಹಿಂದೂಗಳ ಜೀವಕ್ಕಿಂತ ಹೆಚ್ಚಾಗಿ ಪಶ್ಚಿಮ ಬಂಗಾಳದ ತಮ್ಮ ಮತಬ್ಯಾಂಕ್ ರಾಜಕಾರಣ ಮತ್ತು ಕೋಮು ಧ್ರುವೀಕರಣವೇ ಮುಖ್ಯ ಅನ್ನೋದನ್ನ ಸುವೇಂದು ಸಾಬೀತುಪಡಿಸಿದ್ದಾರೆ. ದೀಪು ಚಂದ್ರದಾಸ್ ಅವರ ಹತ್ಯೆಯ ನೋವನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ನೆರೆಯ ರಾಷ್ಟ್ರದ ಮೇಲೆ ಯುದ್ಧ ಸಾರುವ ಮಾತುಗಳನ್ನಾಡೋದು ಅತ್ಯಂತ ಕೀಳುಮಟ್ಟದ ರಾಜಕೀಯ. ನಮ್ಮ ಸರ್ಕಾರ ನೂರು ಕೋಟಿ ಹಿಂದೂಗಳು ಮತ್ತು ಸರ್ಕಾರ ಹಿಂದೂಗಳ ಹಿತಾಸಕ್ತಿಯ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ ಅಂತ ಹೇಳುವ ಅವರು ಆ ಕೆಲಸ ಹಿಂಸೆಯ ಮೂಲಕವಲ್ಲ, ರಕ್ಷಣೆಯ ಮೂಲಕ ಆಗಬೇಕು ಅನ್ನೋದನ್ನ ಮರೆತಂತಿದೆ. ರಕ್ಷಣೆ ಅಂದ್ರೆ ಇನ್ನೊಬ್ಬರ ವಿನಾಶ ಅಲ್ಲ. ಗಾಜಾದಲ್ಲಿ ನಡೀತಿರೋದು ಯುದ್ಧಾಪರಾಧ ಅಂತ ಜಗತ್ತಿನ ಅನೇಕ ಮಾನವ ಹಕ್ಕುಗಳ ಸಂಸ್ಥೆಗಳು ಬೊಬ್ಬೆ ಹೊಡಿತಿವೆ. ಆಸ್ಪತ್ರೆಗಳು, ಶಾಲೆಗಳು ಮತ್ತು ನಿರಾಶ್ರಿತರ ಶಿಬಿರಗಳ ಮೇಲೆ ಬಾಂಬ್ ಹಾಕೋದು ಪಾಠ ಕಲಿಸೋದು ಅಂತ ಸುವೇಂದು ಭಾವಿಸಿದ್ರೆ ಅವರ ಮಾನವೀಯ ಮೌಲ್ಯಗಳ ಬಗ್ಗೆ ನಾವು ಗಂಭೀರವಾಗಿ ಚಿಂತಿಸಬೇಕಿದೆ. ಹಿಂಸೆಗೆ ಹಿಂಸೆಯೇ ಮದ್ದು ಎಂಬ ಬರ್ಬರ ತತ್ವವನ್ನು ಪ್ರತಿಪಾದಿಸೋದು ನಾಗರಿಕ ಸಮಾಜದ ಲಕ್ಷಣವಲ್ಲ. ಭಾರತ ಇತಿಹಾಸದುದ್ದಕ್ಕೂ ಜಗತ್ತಿಗೆ ಶಾಂತಿಯ ಸಂದೇಶವನ್ನ ಸಾರಿದೆಯೇ ಹೊರತು ವಿನಾಶದ ಮಾದರಿಗಳನ್ನಲ್ಲ. ಸುವೇಂದು ಉಲ್ಲೇಖಿಸಿದ ಆಪರೇಷನ್ ಸಿಂಧೂರ್ ಅಥವಾ ಪಾಕಿಸ್ತಾನದ ಮೇಲಿನ ಕ್ರಮಗಳು ನಿರ್ದಿಷ್ಟ ಭಯೋತ್ಪಾದಕ ನೆಲೆಗಳ ಮೇಲಿನ ದಾಳಿಗಳಾಗಿದ್ವು. ಆದರೆ ಗಾಜಾ ಮಾದರಿ ಅಂದ್ರೆ ಸಾಮೂಹಿಕ ನರಮೇಧ. ಈ ಎರಡಕ್ಕೂ ಇರುವ ವ್ಯತ್ಯಾಸ ತಿಳಿಯದಷ್ಟು ಅಜ್ಞಾನಿನ Suvendu Adhikari, ಅಥವಾ ತಿಳಿದೂ ತಿಳಿದು ದ್ವೇಷದ ವಿಷಬೀಜ ಬಿತ್ತೋಕೆ ಈ ಪದ ಬಳಕೆಯನ್ನ ಮಾಡಿದ್ರ? ಉತ್ತರ ಸ್ಪಷ್ಟವಾಗಿದೆ. ಮುಂಬರುವ ಚುನಾವಣೆಗಳನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಭಾವನೆಗಳನ್ನ ಕೆರಳಿಸಿ ರಾಜಕೀಯ ಲಾಭ ಪಡೆಯುವ ಹುನ್ನಾರ ಇದು. ಸುವೇಂದು ಅಧಿಕಾರಿಯವರ ಹೇಳಿಕೆ ಕೇವಲ ಖಂಡನಾರ್ಹವಷ್ಟೇ ಅಲ್ಲ, ಅದು ಭಾರತದ ಆತ್ಮಕ್ಕೆ ಮಾಡಿದ ಅವಮಾನವಾಗಿದೆ. ಹಿಂಸೆ, ಪ್ರತೀಕಾರ ಮತ್ತು ಸಾಮೂಹಿಕ ವಿನಾಶದ ಕರೆಗಳು ಒಬ್ಬ ಜವಾಬ್ದಾರಿಯುತ ನಾಯಕನಿಗೆ ಶೋಭೆಯಲ್ಲ. ಬಾಂಗ್ಲಾದೇಶದ ಘಟನೆಗೆ ನ್ಯಾಯ ಬೇಕು ನಿಜ, ಆದರೆ ಆ ನ್ಯಾಯ ರಕ್ತದ ಹೊಳೆಯ ಮೂಲಕ ಬರಬಾರದು. ಗಾಜಾವನ್ನ ಉದಾಹರಣೆಯಾಗಿ ನೀಡೋದು ಅಂತಂದ್ರೆ ಮಾನವೀಯತೆಯ ಸೋಲನ್ನ ಒಪ್ಕೊಂಡಂತೆ. ದ್ವೇಷಕ್ಕೆ ದ್ವೇಷವೇ ಉತ್ತರ ಅಲ್ಲ. Suvendu Adhikari ತಮ್ಮ ಹುದ್ದೆಯ ಗಾಂಭೀರ್ಯವನ್ನ ಅರಿತು ಇಂತಹ ಅಮಾನವೀಯ ಹೇಳಿಕೆಗಳನ್ನ ಹಿಂಪಡಿಬೇಕು. ಇಲ್ಲದೇ ಇದ್ರೆ ಇತಿಹಾಸ ಅವರನ್ನ ಧರ್ಮ ರಕ್ಷಕನಾಗಿ ಅಲ್ಲ, ಬದಲಿಗೆ ವಿನಾಶದ ಪ್ರಚೋದಕನಾಗಿ ನೆನಪಿಟ್ಕೊಳ್ಳುತ್ತೆ. ರಾಜಕೀಯ ಲಾಭಕ್ಕಾಗಿ ಎಂತಹ ಕ್ರೌರ್ಯವನ್ನಾದರೂ ಸಮರ್ಥಿಸಿಕೊಳ್ಳುವ ಇಂತಹ ಮನಸ್ಥಿತಿಗಳಿಗೆ ಪ್ರಜಾಪ್ರಭುತ್ವದಲ್ಲಿ ಜಾಗವಿರಬಾರದು. ಇದು ಭಾರತದ ಸಂಸ್ಕೃತಿಯೂ ಅಲ್ಲ, ಮಾನವೀಯ ಧರ್ಮದ ಸಾರವೂ ಅಲ್ಲ, ಅದೊಂದು ಅಪ್ಪಟ ದ್ವೇಷದ ವ್ಯಾಪಾರವಷ್ಟೇ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.